ಈ ಏಡ್ಸ್ ಇಂಜೆಕ್ಷನ್ ಚುಚ್ಚಬೇಕು ಅನ್ನೋದು ನಾನ್ ಮಾಡ್ಸದ್ನ? ರಾಮಾಯಣ ನಡೆದಿದ್ದು ಹೆಣ್ಣಿಂದ, ಮಹಾಭಾರತ ನಡೆದಿದ್ದು ಹೆಣ್ಣಿಂದ ಅಂತ ಹೇಳ್ತಾರೆ. ಅಲ್ಲ ಸ್ವಾಮಿ, ಹೆಣ್ಣು ಬಗ್ಗೆ ಇಷ್ಟೊಂದು ಕೀಳು ಮಟ್ಟದ ಭಾಷೆ, ಇಷ್ಟೊಂದು ಕೀಳು ಮಟ್ಟದ ಅಭಿರುಚಿನ ಇಟ್ಕೊಂಡಿರೋ ನೀವು, ನೀವು ಹುಟ್ಟಿರೋದು ಒಂದು ಹೆಣ್ಣಿನ ಗರ್ಭದಿಂದಲೇ, ನೀವು ಮದುವೆ ಆಗಿರೋದು ಒಂದು ಹೆಣ್ಮಗಳನ್ನೇ, ನಿಮ್ಗೂ ಇಬ್ರು ಹೆಣ್ಮಕ್ಳೇ ಇರೋದು. ರಾಮಾಯಣ ನಡೆದಿದ್ದು ಯಾಕೆ ನಡೆದಿತ್ತು? ರಾಮಾಯಣ ಹೆಣ್ಣಿಂದ ನಡೀತು, ಹೆಣ್ಣಿಂದ ನಡೀತು ಅಂತ ಹೇಳ್ತಾರಲ್ಲ, ಆ ರಾಕ್ಷಸ ರಾವಣ ಸೀತಾದೇವಿಯ ಮೇಲೆ ಮೋಹ ಬಿದ್ದಿದ್ದಕ್ಕೆ ರಾಮಾಯಣ ನಡೆದಿದ್ದು.
ಹನಿ ಟ್ರ್ಯಾಪ್ ಬಲೆಗೆ ಸಿಗಿಸಿದ್ದು ಕುಸುಮ, ನನ್ನನ್ನು ಜೈಲಿಗೆ ಹಾಕಿಸಿದ್ದು ಆ ಒಂದು ಹೆಣ್ಣು ಎನ್ನುವಂತಹ ಬಲವಾದ ಆರೋಪವನ್ನ ಮುನಿರತ್ನ ಅವರು ಮಾಡ್ತಾರೆ.
ಅಲ್ಲ, ಅವ್ರ ಬಾಯಲ್ಲಿ ನಾಲಿಗೆಯಲ್ಲಿ ಯಾರಿಗೂ ಎಲುಬಿಲ್ಲ ಅಂತ ಹೇಳಿ ಏನ್ ಬೇಕಾದ್ರೂ ಆರೋಪ ಮಾಡ್ಬೋದು. ಆರೋಪ ಮಾಡಬಾರ್ದಲ್ಲ, ನೀವು ಸಾಕ್ಷಿ ಇದೆ ಅಂತ ಹೇಳ್ತಿರಲ್ಲ, ಕೊಡಿ, ಬಿಡುಗಡೆ ಮಾಡಿ. ಯಾಕೆ ಸುಮ್ಮನೆ ಮಾಧ್ಯಮದಲ್ಲಿ ಕೂತ್ಕೊಂಡು ಕತೆಗಳನ್ನ ಹೇಳ್ತಾ ಇದ್ದೀರಿ? ನೀವು ಸಿನಿಮಾ ತೆಗೆಯೋದ್ರಲ್ಲಿ ನಿಸೀಮ್ರಿದ್ದೀರಿ ಅಂತ ಗೊತ್ತಿದೆ. ದಯಮಾಡಿ ಕಲ್ಪ್ ಕಪೋಲ ಕಲ್ಪಿತ ಕತೆಗಳನ್ನ ಹೇಳ್ಬೇಡಿ. ನಿಜ ಏನಿದೆ ಅದನ್ನ ಮಾತಾಡಿ, ಏನಿದೆ ಅದನ್ನ ಬಿಡುಗಡೆ ಮಾಡಿ. ಆಯ್ತು, ನಾನ್ ಯಾಕ್ರಿ ಎಲ್ಲರೂ ಅವ್ರ ತರ ಕೀಳ್ಮಟ್ಟದ ರಾಜಕಾರಣನೇ ಮಾಡ್ತಾರೆ ಅಂತ ಅನ್ಕೊಂಡಿದ್ದಾರೆ. ಸಭ್ಯಸ್ಥರು ಕೂಡ ಸಭ್ಯವಾಗೂ ಕೂಡ ರಾಜಕಾರಣವನ್ನ ಮಾಡ್ತಾರೆ. ಎಲ್ಲ ಅವ್ರ ಮಟ್ಟಕ್ಕೆ ಇಳಿದು ರಾಜಕಾರಣವನ್ನ ಮಾಡಲ್ಲ. ಇವ್ ಯಾವು ಕೂಡ ಈ ಏಡ್ಸ್ ಇಂಜೆಕ್ಷನ್ ಚುಚ್ಚಬೇಕು ಅನ್ನೋದು ನಾನ್ ಮಾಡ್ಸದ್ನ? ಏಡ್ಸ್ ಇರುವಂತ ಹೆಣ್ಮಗ್ಳನ್ನ ಯಾರಿಗೋ ಏನೋ ಅದನ್ನ ಮಾತಾಡೋಕ್ಕೂ ಸಾಧ್ಯ ಇಲ್ಲ ನಾನು. ಇಂಥ ಯೋಚನೆಗಳೆಲ್ಲ ಬರುವಂಥದ್ದೇ ಆ ವ್ಯಕ್ತಿಗೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ನೀವೆಲ್ಲಾದ್ರೂ ಕೇಳಿದ್ದೀರಾ ಒಬ್ಬ ಆಪೋನೆಂಟ್, ರಾಜಕಾರಣದ ಆಪೋನೆಂಟ್ಗೆ ಹೋಗ್ಬಿಟ್ಟು ಏಡ್ಸ್ ಇಂಜೆಕ್ಷನ್ ಚುಚ್ಚಿಸ್ಬೇಕು ಅಂತ ತೀರ್ಮಾನ ತೆಗೆದುಕೊಳ್ಳೋದನ್ನ? ಇಂಥ ವ್ಯಕ್ತಿಯ ಮಾತುಗಳಿಗೆ ಇನ್ನೂ ಬೆಲೆ ಕೊಡ್ತಾ ಇದಾರಲ್ಲ ಜನ ಅನ್ನೋದೇ ನನಗೆ ಆಶ್ಚರ್ಯ ಅನ್ಸುತ್ತೆ.
ಒಂದು ರಾಜ್ಯ ರಾಜಕಾರಣದಲ್ಲಿ ಈ ಒಂದು ಸುದ್ದಿ ರಾಮಾಯಣ ಮಹಾಭಾರತದ್ದು ಹೆಣ್ಣಿಗಾಗಿ ಕುರುಕ್ಷೇತ್ರ ಯುದ್ಧ ನಡೆದ್ರೆ ಆರ್ ಆರ್ ನಗರ ಕ್ಷೇತ್ರದಲ್ಲಿ ಒಂದು ಹೆಣ್ಣಿಗಾಗಿ ಒಂದು ಬಹಳ ಕಾಳಗ ಆಗ್ತಾ ಇದೆ ಎನ್ನುವಂತಹ ಆರೋಪವನ್ನ ಮಾಡ್ತಾರೆ. ಏನ್ ಮೇಡಮ್ ಇದು ಒಂದು ಮಹಾ ರಾಮಾಯಣ ಮಹಾಭಾರತ ಕುರುಕ್ಷೇತ್ರದ ಒಂದು ಮಾತುಗಳು ಅಂತ?
ಅಲ್ಲ, ನಿನ್ನೆ ಅವರು ಮಾಧ್ಯಮದ ಮುಂದೆ ಹೇಳಿಕೆಗಳನ್ನ ನೀಡ್ತಾರೆ. ಒಂದು ಹೆಣ್ಣನ್ನ ಪಕ್ಕದಲ್ಲಿ ನಿಲ್ಸ್ಕೊಂಡು ವಾಕಿಂಗ್ ಮಾಡ್ತಾ ಇದ್ದಾರೆ, ಒಂದು ಹೆಣ್ಣನ್ನ ಪಕ್ಕದಲ್ಲಿ ನಿಲ್ಸ್ಕೊಂಡು ಪ್ರಚಾರ ಮಾಡ್ತಾ ಇದ್ದಾರೆ, ಒಂದು ಹೆಣ್ಣನ್ನ ಎಮ್ ಎಲ್ ಎ ಮಾಡಬೇಕು, ಒಂದು ಹೆಣ್ಣನ್ನ ಮಂತ್ರಿ ಮಾಡಬೇಕು ಅಂತ ಹೇಳಿ ಮಾತಾಡ್ತಾರೆ. ಆಮೇಲೆ ಅಲ್ಲಿಗೆ ನಿಲ್ಸಲ್ಲ, ರಾಮಾಯಣ ನಡೆದಿದ್ದು ಹೆಣ್ಣಿಂದ, ಮಹಾಭಾರತ ನಡೆದಿದ್ದು ಹೆಣ್ಣಿಂದ ಅಂತ ಹೇಳ್ತಾರೆ. ಅಲ್ಲ ಸ್ವಾಮಿ, ಹೆಣ್ಣು ಬಗ್ಗೆ ಇಷ್ಟೊಂದು ಕೀಳು ಮಟ್ಟದ ಭಾಷೆ, ಇಷ್ಟೊಂದು ಕೀಳು ಮಟ್ಟದ ಅಭಿರುಚಿನ ಇಟ್ಕೊಂಡಿರೋ ನೀವು, ನೀವು ಹುಟ್ಟಿರೋದು ಒಂದು ಹೆಣ್ಣಿನ ಗರ್ಭದಿಂದಲೇ, ನೀವು ಮದುವೆ ಆಗಿರೋದು ಒಂದು ಹೆಣ್ಮಗಳನ್ನೇ, ನಿಮ್ಗೂ ಇಬ್ರು ಹೆಣ್ಮಕ್ಳೇ ಇರೋದು. ರಾಮಾಯಣ ನಡೆದಿದ್ದು ಯಾಕೆ ನಡೆದಿತ್ತು? ರಾಮಾಯಣ ಹೆಣ್ಣಿಂದ ನಡೀತು, ಹೆಣ್ಣಿಂದ ನಡೀತು ಅಂತ ಹೇಳ್ತಾರಲ್ಲ, ಆ ರಾಕ್ಷಸ ರಾವಣ ಸೀತಾದೇವಿಯ ಮೇಲೆ ಮೋಹ ಬಿದ್ದಿದ್ದಕ್ಕೆ ರಾಮಾಯಣ ನಡೆದಿದ್ದು. ಆತ ನೆಟ್ಟಗಿದ್ದಿದ್ರೆ ರಾಮಾಯಣ ಎಲ್ಲಾಗ್ತಿತ್ತು? ಅಲ್ಲಿ ಗಂಡಸ್ದು ಬರಲ್ಲ, ತಪ್ಪು ಬರಲ್ಲ. ಸೀತ ಹೆಣ್ಣಿಂದ ರಾಮಾಯಣ ನಡೀತು ಅಂತ ಹೇಳ್ತಾರೆ. ಮಹಾಭಾರತ ಕುರುಕ್ಷೇತ್ರ ನಡೀತು ಹೆಣ್ಣಿಂದ ಅಂತ ಹೇಳ್ತಾರೆ. ಕುರುಕ್ಷೇತ್ರ ನಡೆದಿದ್ ಯಾಕೆ? ಕೌರವರು ಏನು ದ್ರೌಪದಿಯ ವಸ್ತ್ರಾಪಹರಣ ಮಾಡಿದ್ರು ಅಂತ ಹೇಳಿ ಕುರುಕ್ಷೇತ್ರ ಯುದ್ಧ ನಡೀತು. ನಿಮ್ಗೆ ಹೆಣ್ಣಿನ ಬಗ್ಗೆ ಇಷ್ಟೊಂದು ತಾತ್ಸಾರ ಇರುವಂತ ಮನುಷ್ಯ, ಈ ದೇಶಕ್ಕಾಗಿ ಎಷ್ಟು ಜನ ಹೆಣ್ಮಕ್ಳು ತಮ್ಮ ಜೀವವನ್ನ ತ್ಯಾಗ ಮಾಡಿದ್ದಾರೆ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದಾರೆ.
ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆಯನ್ನ ಮಾಡಿದ್ದಾರೆ, ರಾಜ್ಯಗಳನ್ನ ಆಳಿದ್ದಾರೆ, ದೇಶಗಳನ್ನ ದೇಶವನ್ನ ಆಳಿದ್ದಾರೆ. ಇಷ್ಟರ ಮಟ್ಟಿನ ಕೀಳು ಭಾವನೆಯನ್ನ ಒಬ್ಬ ಹೆಣ್ಣು ಮಗಳ ಬಗ್ಗೆ ನೀವು ಇವತ್ತು ಇಟ್ಕೊಂಡಿದ್ದೀರಾ ಅನ್ನೋ ನಿಮ್ಮ ನಿಜ ಬಣ್ಣ ಆಚೆಗಡೆ ಬಂತು. ಯಾಕೆ ನಿಮ್ಗೆ ಇಷ್ಟೊಂದು ಕೀಳು ಭಾವನೆ? ಯಾಕೆ ಇಷ್ಟು ತಾತ್ಸಾರ? ಒಂದ್ ಹೆಣ್ಮಗಳು ನಿಮ್ಮ ವಿರುದ್ಧ ಸ್ಪರ್ಧಿಸಿದ್ಲು ಅಂತ ಒಂದೇ ಕಾರಣಕ್ಕೆ ಇಷ್ಟೊಂದು ಮಟ್ಟದ ಕೀಳು ಮಟ್ಟದ ರಾಜಕಾರಣವನ್ನ ನೀವು ಆ ನನ್ನ ಬಗ್ಗೆ ಇಷ್ಟೊಂದು ವೈಯಕ್ತಿಕವಾಗಿ ಟೀಕೆಯನ್ನ ಮಾಡ್ತಾ ಇದ್ದೀರಲ್ಲ. ಸಂವಿಧಾನ ನಮ್ಗೆ ಹಕ್ಕು ಕೊಟ್ಟಿದೆ ರೀ, ಹೆಣ್ಣು ಮಕ್ಕಳು ಸಮಾನರಾಗಿದ್ದಾರೆ, ಎಲ್ಲ ಕ್ಷೇತ್ರಗಳಲ್ಲೂ ಹೆಣ್ಮಕ್ಳಿಗೂ ಸಮಾನವಾದ ಅವಕಾಶ ಇದೆ, ರಾಜಕಾರಣದಲ್ಲೂ ಹೆಣ್ಮಕ್ಳು ಎಲ್ಲ ರಾಜಕಾರಣದಲ್ಲೂ ಕೂಡ ಅವ್ರಿಗೆ ಅವಕಾಶ ಇದೆ ಅಂತ ಸಂವಿಧಾನ ನಮ್ಗೆ ಹಕ್ಕನ್ನ ನೀಡಿದೆ. ನಿಮ್ಗೆ ಅದನ್ನ ಸಹಿಸ್ಕೊಳಕ್ಕಾಗದೆ ಹೆಣ್ಣು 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 ಅಂತ, ಇದು ಬರೀ ಕುಸುಮಂಗ್ ಮಾಡಿದ್ದ ಅವಮಾನ ಅಲ್ಲ, ಇಡೀ ಹೆಣ್ಣು ಕುಲಕ್ಕೆ. ಈಗಿನ ಹೆಣ್ಣು ಮಕ್ಳಿರ್ಲಿ, ರಾಮಾಯಣ ಮಹಾಭಾರತದವರೆಗೂ ಹೋಗಿ ಹೆಣ್ಣು ಬಗ್ಗೆ ಮಾತಾಡ್ತಾರೆ ಈ ಮನುಷ್ಯ. ಈ ಮನುಷ್ಯನ ಹೆಣ್ಣು ಬಾಕತನ, ಈ ಮನುಷ್ಯ ಹೆಣ್ಣು ಮಕ್ ಮಕ್ಕಳ ಬಗ್ಗೆ ಇಟ್ಕೊಂಡಿರುವಂತ ಏನು ಯೋಚನೆಗಳಿದಾವಲ್ಲ ಅವೆಲ್ಲವೂ ಕೂಡ ಪ್ರೂವ್ ಆಗಿದಾವೆ. ಇಂಥ ವ್ಯಕ್ತಿಗಳು ಈ ಸಮಾಜದಲ್ಲಿ ಇನ್ನೂ ಇದ್ದಾರೆ ಅನ್ನೋದೆಲ್ಲ ಇದೆಯಲ್ಲ, ಈ ಅದು ರಾಜಕಾರಣದಲ್ಲಿ ಶಾಸಕ ಸ್ಥಾನದಲ್ಲಿ ಇದ್ದಾರೆ ಅನ್ನೋದೇ ಒಂದು ದೊಡ್ಡ ದುರದೃಷ್ಟ ಅಂತ ಹೇಳ್ಬೋದು.
ಇದಿಷ್ಟು Kusuma Hanumantharayappa ಅವರ ಮಾತುಗಳು. ಇದು ಎಲ್ಲಿಗೆ ಬಂದು ನಿಲ್ಲುತ್ತೋ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ಚಿದಾನಂದ ರುದ್ರಾಪುರ್ ಮಠ್, Vishwavani TV, Bengaluru.